ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮೊದಲಿಗೆ ಛಲವಾದಿ ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 50 ವರ್ಷ ಆಯ್ತು, ಒಂದ್ 100 ಸಿನಿಮಾ ಮಾಡಿ ಬಿಡ್ಬೇಡಿ. Nagashekar ವಯಸ್ಸೇ ಆಗಲ್ಲ. ನನ್ ದಮ್ಮು 25 ವರ್ಷದಿಂದ ನೋಡ್ತೇನೆ ಹಂಗೆ ಅವನೇ. Nagashekar ಹತ್ರ ಕನಸಿಗೆ ಬಡತನ ಇರಲ್ಲ, ಜೇಬಿಗೆ ಬಡತನ ಬಂದ್ಬಿಡುತ್ತೆ. ಎಲ್ಲರೂ ಲೊಕೇಶನ್ಸ್ನ ಕಾರ್ಗಳಲ್ಲಿ ಅಲ್ಲೆಲ್ಲಿ ಹೋಗಿ ನೋಡ್ಕೊಂಬಂದ್ರೆ ಮ್ಯಾಪ್ ಅಲ್ಲಿ ನೋಡಿದ್ ಬೇಕು ಅಂತಾನೆ, ಅದಕ್ಕೆ 0 ಜಾಸ್ತಿ ಆದ್ರೂ ಕೊಡ್ತಾರೆ, ಇನ್ ಕೆಲದಕ್ಕೆ 0 ಇರಲ್ಲ. 0 ಕಮ್ಮಿ ಮಾಡಿ ಅವ್ರಿಗೆ ಕನ್ಫ್ಯೂಷನ್ ಮಾಡಿ ಆ ಲೊಕೇಶನ್ ಕೆಲಸ ಮುಗಿಸಿರ್ತಾರೆ. ಯಾಕಂದ್ರೆ ಆ ಬುದ್ಧಿವಂತಿಕೆ ಇದೆ. ಒಂದೇನಪ್ಪ ಅಂತಂದ್ರೆ ತಾನೇನೇ ಮಾಡಿದ್ರು ತನಗೋಸ್ಕರ ಅಲ್ಲ, ಆ ಸಿನಿಮಾಗೋಸ್ಕರ ಮಾಡಿರ್ತಾನೆ, ತನ್ನ ಸ್ನೇಹಿತರಿಗೋಸ್ಕರ ಮಾಡಿರ್ತಾನೆ. ನಮ್ಗೆ Sanju weds Geetha part 1 ಈಗ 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 ಮುಗೀತ್ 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 ಅಂದ್ರೆ ಮುಗಿಸ್ಬಿಟ್ಟ. ಅಯ್ಯೋ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗ್ತಿದೆ ಅಂತಂದ್ರೆ ಅಯ್ಯೋ ರಾತ್ರಿ ಟೆನ್ಷನ್ನು, ಅಯ್ಯೋ ರಿಲೀಸ್ ಆಗಲ್ವಂತೆ ಅಂದ್ಬಿಟ್ಟು. ಹಂಗಾಗಿ ತಿರ್ಗಾ
ಅಣ್ಣ ಮೈ ಕೊಡಿ. ಅದು ಏನಾಯ್ತು ಅಣ್ಣ, ಒಬ್ಬರು ಫೈನಾನ್ಷಿಯರ್ ಬಂದ್ರು. ಫೈನಾನ್ಷಿಯರ್ ಬಂದು ಸೆಟಲ್ಮೆಂಟ್ ಮಾಡ್ಬಿಟ್ಟು ಕಿಟ್ಟಪ್ಪಂದು ಚೆಕ್ ಎಲ್ಲ ಕೊಡಿಸ್ಬಿಟ್ಟು ಇದಕ್ಕೇನಪ್ಪ ಹೀರೋ ಮಾಡಿದ್ದು ಅಂದ್ರು. ಅವರು ಆರ್ಮಿ ಚೆಕ್ ಕೇಳಿದ್ರು. ಏ ಇಲ್ಲ ಕಿಟ್ಟಪ್ಪಂದು ಕೊಡಿಸ್ತಿದ್ರೆ ಬಿಟ್ಟು ಕಿಟ್ಟಪ್ಪನ್ ಚೆಕ್ ಕೊಡ್ಸಿದ್ದೆ ನಾನು. ಇವರೆಲ್ಲ ಹೊರಟ್ರು. ನಾನು ಈಗ ಇದು ಕೈಯಲ್ಲಿ ಬೀಗ ಹಿಡ್ಕೊಂಡು ಸ್ವಿಫ್ಟ್ದು ಫೈನಾನ್ಷಿಯರ್ ಹತ್ರ ಮಾತಾಡ್ತಾ ಇದ್ದೆ. ದುಡ್ಡು ಕೊಡು ಅಂದ್ರು. ಅಣ್ಣ ನಾಳೆ ರಿಲೀಸ್ ಆಗುತ್ತೆ, ಪಿಕ್ಚರ್ ಹಿಟ್ ಆಗುತ್ತೆ, ಕೊಡ್ತೀನಿ ಅಂದೆ. ಹೌದಾ ಅಂದ್ಬಿಟ್ಟು ಮೆತ್ತಿಗೆ ಕೀ ಎತ್ಕೊಂಡು ಹೋಗೋಣ, ಕೈಯಿಂದ ಕಾರೇ ಎತ್ಕೊಂಡು ಹೋಗ್ಬಿಟ್ರು. ಸೊ ಆ ತರದ ದಿನಗಳು. ಅದ್ರ ಬೆಳಿಗ್ಗೆ ಆಗಿದ್ದು ಬೇರೆ
ಅಲ್ವಾ? ಅದು ಕೊನೆಗೂ ಗೊತ್ತಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಅದು ಹೆಂಗೆ ಗೊತ್ತಾಯ್ತು ಏನೋ. ಅದು ಡೇ 1 ನಿಂದ ಅದು Nagashekar ಮತ್ತೆ ಕಿಟ್ಟಪ್ಪನ ಕಾಂಬಿನೇಷನ್ ಅಂತ ಕಾಣುತ್ತೆ. ಕರ್ನಾಟಕದ ನಾವ್ ಎಲ್ಲೇ ಶೂಟಿಂಗ್ ಹೋದ್ರು ಅದ್ರ ಬಗ್ಗೆ ಮಾತಾಡೋರು, ಅದ್ರ ಬಗ್ಗೆ ತುಂಬಾ ಪ್ರೀತಿಯಿಂದ ಯಾವಾಗ ಬರುತ್ತೆ ಅಂತ ಸಿನಿಮಾ ಅಂತ ಎಲ್ರೂ ಕೇಳೋರು. ಬೇರೆ ತರ ಇದೆ ಈ ಸಿನಿಮಾ ಅದ್ರದ್ದು ಒಂದು. ಯಾಕೆಂದ್ರೆ ಅದೇ ಹೇಳ್ದ್ನಲ್ಲ, ಜೇಬಿಗೆ ಬಡತನ ಇದ್ರು ಅದ್ರ ಡಿಸೈನ್ ಆಗ್ಲಿ, ಆ ಸಿನಿಮಾ ಕಂಪ್ಲೀಟ್ ಆಗೋದಕ್ಕಾಗ್ಲಿ, ಆ ಬೇಕಿದ್ ಲೊಕೇಶನ್ಸ್ ಆಗ್ಲಿ, ಹೆಗ್ಡೆ ಅವ್ರಿಗೂ ಇವ್ರಿಗೊಂದ್ ಕಾಂಬಿನೇಷನ್. ಆ ದೂದ್ ಸಾಗರ್ ಕೆಳಗೆ ಇಳಿದ್ಬಿಟ್ಟವ್ರೆ ಹೆಲಿಕಾಪ್ಟರ್ ಅಲ್ಲಿ, ಹೆಲಿಕಾಪ್ಟರ್ ತಿರ್ಗಾ ಮೇಲ್ಕೋಯ್ತಲ್ಲ, ಏನ್ ಮಾಡೋದು
ಅಣ್ಣ ಅದು ಮೇಲ್ ಕೊಯ್ತಾ ಇಲ್ಲ, ಓಕೆ. ಇದು 8 ಫೋನ್ ನನ್ನ ಒಬ್ಬರಿಗೆ ಹಾಕಿದ್ರು. ರವಿ ವರ್ಮ ಸತ್ಯ ಕಡೆ ಕ್ಯಾಮ್ರಾ ಹಿಡ್ಕೊಂಡು ಕೂತವ್ರೆ. ಅವ್ರು ನಂಗೆ ಹೇಳ್ತಾವ್, ನಿಮ್ ಮನೆದೇವ್ರು ನೆನ್ಸ್ಕೊಳ್ಳಿ ಮ್ಯಾಕ್ ಹೋಯ್ತಾ ಇಲ್ಲ ಅಂತ. ಇವ್ರು ಏನು ಅಂತ ನನಗೆ, ನಾನು ಏನು ಇಲ್ಲ ಅಂದ್ರೆ
ಈ ಥರದ್ದು ಎಷ್ಟೋ ಅಚ್ಚರಿಗಳು, ಅದ್ಭುತಗಳು. ಹಿಂಗಾಗಿ ಅದನ್ನ ಸಿನಿಮಾ ಕಂಪ್ಲೀಟ್ ಮಾಡಿ ಕೊನೆಗೆ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಇತಿಹಾಸಗಳನ್ನು ಕೊಟ್ಟಂತ ಸಿನಿಮಾಗಳು ಸಾಕಷ್ಟಿದಾವೆ. ಯಾಕಂದ್ರೆ ಅದು ಸಿದ್ಧಲಿಂಗಯ್ಯರಾಗ್ಬೋದು, ಬಂಗಾರದ ಮನುಷ್ಯ, ಭೂತನ್ ಮಗಯ್ಯೋ, ಪುಟ್ಟಣ್ಣವರಾಗ್ಬೋದು, ಒಂದಷ್ಟು ಸಿನಿಮಾ ಜನ ಯಾವತ್ತಿಗೂ ಮರೆಯೋದಿಲ್ಲ, ಯಾವತ್ತಿಗೂ ಮರೆಯೋದಿಲ್ಲ. ಅದೇ ತರ sanju weds geethaನ ಕನ್ನಡ ಚಿತ್ರರಂಗ, ಕನ್ನಡದ ಪ್ರೇಕ್ಷಕರು ಯಾವತ್ತೂ ಯಾವತ್ತೂ ಮರೆಯೋದಿಲ್ಲ. ಅದ್ರ ಸಾಂಗ್ಸ್ ಆಗ್ಬೋದು, ನಮ್ಮ ಕಿಟ್ಟಪ್ಪ ಮತ್ತೆ Nagashekar ಕಾಂಬಿನೇಷನ್ ಆಗ್ಬೋದು. ಇದನ್ನ ಮತ್ತೆ ಈಗ 2 ಬಂದಿದೆ. ಈ 2 ಕೂಡ ನಿಜವಾಗ್ಲೂ ಒಂದು ಬೇರೆ ತರದ್ದು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅದ್ರ ಉದಾಹರಣೆಯಾಗಿ ಹೌದು, ಇದಕ್ಕೆ ನಾವು ಇದು ಮಾಡ್ಲೇಬೇಕು ಅಂತ ನಮ್ಗೆ ಸರಿಯಾಗಿ ಈ ಛಲ ಇರೋರೇ ಸಿಕ್ಕಿದ್ದಾರೆ, ಕುಮಾರ್ ಅವರು. ಹಂಗಾಗಿ ಫಸ್ಟ್ ಅದನ್ನ ಮುಗಿಸ್ಕೊಂಡ್ ಬಂದಿದ್ದಾರೆ. ಮತ್ ಮಿಕ್ಕಿದ್ದೆಲ್ಲನೂ ಅದು ನಾಗಶೇಖರ್ಗೆ ಅದು ಹೊರದೇಶ ಆಗ್ಲಿ, ಈ ದೇಶ ಆಗ್ಲಿ, ಸ್ಲಮ್ ಆಗ್ಲಿ, ಇದಾಗ್ಲಿ, ಅದೇನ್ ಬೇಕೋ ಅದನ್ನ ತೆಗ್ದೇ ತೆಗಿತಾನೆ, ನಿಮ್ಮನ್ನೆಲ್ಲರನ್ನು ಮೆಚ್ಚಿಸ್ತಾನೆ. ಇದು ನಿಮ್ಗೆಲ್ಲರಿಗೂ ಮೆಚ್ಚುಗೆ ಆಗುತ್ತೆ, ನೀವೆಲ್ಲ ಒಪ್ತೀರಾ, ಇದನ್ನ ನೀವೆಲ್ಲರೂ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆಯಿಂದ ನಿಮ್ಮೆಲ್ಲರ ಹಾರೈಕೆ ಮತ್ತೆ ಪ್ರೀತಿಯನ್ನ ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.